ಸ್ಕೂಲ್ ಮುಂದೆ ಒಂದು ಬಾವಿ ಇತ್ತಂತೆ. ಸ್ಕೂಲ್ ಹುಡುಗರು ಎಲ್ಲ ಬಾವಿ ಸುತ್ತಲೂ ನಿಂತ್ಕೊಂಡು ನೋಡ್ತಾ ಇದ್ರಂತೆ. ಏನು ಅಂತ ಮೇಷ್ಟ್ರು ಹೋದರೆ, ಮೇಷ್ಟ್ರು ಹೋದವರು ಹಾಗೆ ಧುಮುಕ್ಬಿಟ್ಟು ಅದು ಯಾರೋ ಹುಡುಗ ಬಿದ್ದಿದ್ದಂತೆ ಎತ್ಕೊಂಬಂದ್ಬಿಟ್ನಂತೆ. ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಆಮೇಲೆ ಮೇಷ್ಟ್ರು ಕೇಳೋದಂತೆ, ಏನು ಧೈರ್ಯ ಮೇಷ್ಟ್ರೇ, ಧುಮುಕ್ಬಿಟ್ಟು ಆ ಮಗುನ ಎತ್ಕೊಂಡ್ರಲ್ಲ, ಅವೆಲ್ಲ ಇರ್ಲಿಕ್ಕತ್ತೆ, ಯಾರು ನಾನು ತಳ್ಳಿದ್ದೇಳೆ ಅಂತ ಮೇಷ್ಟ್ರು. ಹಂಗೆ ನಾನು ಈ ಪಿಕ್ಚರ್ ನೋಡಿಲ್ಲ, Ladies Bar ನೋಡಿಲ್ಲ. ನಿನ್ನೆ ಯಾರೋ ಫೋನ್ ಮಾಡಿದ್ರು, ಸರ್ ನಾಗತಿಹಳ್ಳಿ ಚಂದ್ರಶೇಖರ್, ಹಾಂ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಆಫೀಸಿಂದ ನಾವು ಫೋನ್ ಮಾಡ್ತಾ ಇರೋದು. ಸೊ ನಾಗತಿಹಳ್ಳಿ ಚಂದ್ರಶೇಖರ್ ಯಾರಿಗೆ ಗೊತ್ತಿಲ್ಲ, ನಮಗೆಲ್ಲ, ನಾವೆಲ್ಲ ಜೊತೇಲಿ ಕೆಲಸ ಮಾಡಿದವರು. ಸೊ ಅವರು ಆಫೀಸಿಂದ ಮಾಡಿದ್ದಾರೆ ಅಂತಂದಮೇಲೆ ನಾವು ಬರಬೇಕಾದ ನಮ್ಮ ಧರ್ಮ ಅಂದ್ಕೊಂಡು ನಾನು ಒಪ್ಕೊಂಡು ಬಂದೆ. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು, ನಾನು ಈ Ladies Bar ಬಗ್ಗೆ ಮಾತಾಡಬೇಕು ಅಂತ. ಬಾರ್ ಬಗ್ಗೆ ಮಾತಾಡೋದೇ ತಪ್ಪು, ಅದು Ladies Bar ಬಗ್ಗೆ ಏನು ಮಾತಾಡಲಿ ನಾನು? <laughs> ನಾವು ಚಿತ್ರರಂಗಕ್ಕೆ ಬಂದು 48 ವರ್ಷ ಆಗ್ತಾ ಬಂತು. ಬಾಲ್ಯದಿಂದ ಯಾವುದೂ ಕನಸಿರಲಿಲ್ಲ, ಸಿನಿಮಾ ಆ್ಯಕ್ಟರ್ ಆಗಬೇಕು ಅಂತ ಇತ್ತು. ಡಿಗ್ರಿ ಆದಮೇಲೆ 2 ವರ್ಷ ಡಿಪ್ಲೊಮಾ ಇನ್ ಫಿಲ್ಮ್ ಆ್ಯಕ್ಟಿಂಗ್ ಓದ್ಕೊಂಡು ಬಂದಿದ್ದು ನಾವು. ಭಾಳ ಗಂಭೀರವಾಗಿ ಆವಾಗ ಚಿತ್ರ ಆಗಲಿ ನಾಟಕ ಆಗಲಿ ನಟ ನಟಿಯರು ತುಂಬ ಗಂಭೀರವಾಗಿ ತಗೋತಾ ಇದ್ದರು ಅದನ್ನು. ಅಕಾರ ಹಕಾರ ಸಕಾರ ಶಕಾರ ಇವೆಲ್ಲ ಬರದೇ ಹೋದರೆ ಹೊಡೆಯೋರು ಅಂಥ ಒಂದು ಕಾಲ ಇತ್ತು ಆವಾಗ. ಈಗ ಎಲ್ಲ ಬದಲಾಗಿದೆ. ನಾವು ಏನಾದರೂ ನಮ್ಮ ಸ್ವಂತ ಮಕ್ಕಳಿಗೆ ಹೇಳಕ್ಕೆ ಹೋದರೂ, ನೀನು ಆ ಕಾಲದಲ್ಲಿ BSc ಮಾಡಿದ್ದೀಯ, ನಾನೀಗ BE ಮಾಡಿದ್ದೀನಿ ಅಂತಾನೆ ಅವನು. ಸೊ ಅಂಥ ಕಾಲದಲ್ಲಿ ನಾವಿರುವಾಗ ಯಾರಿಗೆ ಏನು ಹೇಳೋದು? ಆವಾಗ ಯಾವಾಗಲೂ 3 ವಾರಕ್ಕೋ 4 ವಾರಕ್ಕೋ 5 ವಾರಕ್ಕೋ ಒಂದು ಸಿನಿಮಾ, ಕನ್ನಡ ಸಿನಿಮಾ ಬರೋದು. ಏನು ಜನ ಕ್ಯೂ ನಿಂತ್ಕೊಂಡು ನೋಡಿ ಹೊಡೆದಾಟ, ಲಾಠಿ ಚಾರ್ಜ್ ಎಲ್ಲ ಆಗೋದು, ಅಂಥ ಒಂದು ಕ್ರೇಜ್ ಇತ್ತು. ವರ್ಷಕ್ಕೆ 15-20 ಸಿನಿಮಾಗಳು ಬರ್ತಾ ಇದ್ದಂಥ ಕಾಲ. ಈಗ 250-300 ಬರ್ತಾ ಇದೆಯಂತೆ ವಾರಕ್ಕೆ 15. ಅದನ್ನು ಯಾವುದು ಅಂತ ಜನ ನೋಡ್ತಾರೆ. ಒಂದು ಸಿನಿಮಾ ನೋಡೋಕ್ಕೆ ಹೊರಗಡೆ ಮನೆಯವರೆಲ್ಲ ಕರ್ಕೊಂಡೋಗ್ಬೇಕು ಅಂದರೆ 2000 ರೂಪಾಯಿ ಆಗುತ್ತೆ. ಟಿಕೆಟ್ 200 ರೂಪಾಯಿ ಆದರೆ ಆ ಬಕೆಟೇ 300 ರೂಪಾಯೋ 700 ರೂಪಾಯೋ ಆಗುತ್ತೆ. ಪಾಪ್ಕಾರ್ನ ಮಕ್ಕಳು ಬಿಡಲ್ಲ, ಅದು 700 ರೂಪಾಯಿ ಅಂತಾರೆ, ಟಿಕೆಟ್ 200 ರೂಪಾಯಿ. ಸೊ ಇಂಥ ಕಾಲದಲ್ಲಿ ಮನೆ ಬಿಟ್ಟು ಸಿನಿಮಾಗೆ ಬಂದು ಸಿನಿಮಾ ನೋಡೋ ಅಂಥ ಒಂದು ಸಂಪ್ರದಾಯನೇ ನಿಂತು ಹೋಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಅಂಥದ್ರಲ್ಲೂ 300 ಸಿನಿಮಾ ಬರುತ್ತೆ ಅಂತಂದರೆ ಆಶ್ಚರ್ಯ ಆಗುತ್ತೆ. ಆವಾಗ ನಾವು ಸಿನಿಮಾ ಕಾರ್ಮಿಕರ ಒಕ್ಕೂಟ ಅಂತ ಇದ್ದಾಗ ಯಾವ ಸಿನಿಮಾ ನಡೀತಾ ಇದೆ, ಅಲ್ಲಿ ಎಷ್ಟು ಜನ ಇದ್ದಾರೆ, ಪ್ರೊಡಕ್ಷನ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಲೈಟ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಎಲ್ಲ ನಮಗೆ ಮಾಹಿತಿ ಬರೋದು. ಸೊ ಯಾವ ಸಿನಿಮಾ ಮಾಡ್ತಾ ಇದ್ದಾರೆ, ಸ್ಟಾರ್ ಕ್ಯಾಸ್ಟ್ ಏನು, ಅಲ್ಲಿ ಏನಾದರೂ ಗಲಾಟೆ ಆಗ್ತಾ ಇದೆಯಾ, ಏನಾದರೂ ತೊಂದರೆ ಆಗ್ತಾ ಇದೆಯಾ, ಎಲ್ಲ ತಿಳ್ಕೊಳ್ತಾ ಇದ್ದು ನಾವು ಆವಾಗ.
ಪ್ರತಿಯೊಂದಕ್ಕೂ ಒಂದು ಶಿಸ್ತಿತ್ತು. ನಾವು ಬಂದಾಗ ಅಣ್ಣ ಅವ್ರ ಜೊತೆಲೆಲ್ಲ ನಾವು ಆ್ಯಕ್ಟ್ ಮಾಡಿದಾಗ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದು. ಆಮೇಲೆ ಇನ್ನು ಈ ಕ್ಯಾರವಾನು ಅದು ಇದು ಬಂತು, ಸಂಬಂಧಗಳು ಮುಗಿದೋಯ್ತು, ಮತ್ತು ಏನು ಇಲ್ದಂಗೆ ಆಗೋಯ್ತು. ಈ ನಮಗೆ ಇನ್ಸ್ಟಿಟ್ಯೂಟಿಗೆ ಸೇರಿದಾಗ ಹೇಳಿದ್ದು cinema is a mass media ಅಂತ. ಮಾಸ್ ಮೀಡಿಯಾ ಅಂದರೆ ಜನಗಳನ್ನ ತಲುಪಬೇಕು. ನಾವು ನನ್ನ ಬುದ್ಧಿವಂತನ ಪ್ರದರ್ಶನ ಮಾಡೋಕ್ಕಲ್ಲ ನಾನು ಸಿನಿಮಾ ತೆಗೆಯುವಂಥ ಡೈರೆಕ್ಟ್ರು ಅನ್ಕೋಬೇಕು. ನಾನು ನನ್ನ ಶ್ರೀಮಂತಿಗೆ ಬೆಳೆಸ್ಕೋಬೇಕು ಅಂತಲೋ ದುಡ್ಡು ಮಾಡ್ಕೋಬೇಕು ಅಂತಲೋ ಬಂದಿದ್ದೀನಿ ಅಂತ ಪ್ರೊಡ್ಯೂಸರು ಅನ್ಕೋಬಾರ್ದು. ಜನಗಳಿಗೆ ಏನಾದರೂ ಒಂದು ಒಳ್ಳೆಯ ಸಂದೇಶ ಕೊಡೋಣ ಅಂತ ಅಂದ್ಕೊಂಡು ಆವಾಗ ಸಿನಿಮಾಗಳು ಮಾಡ್ತಾ ಇದ್ದಂಥದ್ದು. ಈಗ ಸ್ವಲ್ಪ ಅದೆಲ್ಲ ಕಮ್ಮಿ ಆಗ್ತಾ ಇದೆ. ಯಾರು ಯಾಕೆ ಈ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಈ ನನಗೆ ಯಾರಿಗೋ ಹೇಳ್ತಾ ಇದ್ದೆ, ಅಭಿಮನ್ಯು ಥರ ಸಿನಿಮಾ ಮಾಡೋಕ್ಕೆಲ್ಲ ನುಗ್ಗಿಬಿಡ್ತಾರೆ. ಆಮೇಲೆ ಹೊರಗಡೆ ಬರೋದು ಹೆಂಗೆ, ಅದನ್ನು ರಿಲೀಸ್ ಮಾಡೋದು ಹೆಂಗೆ, ಹಾಕಿದ ಬಂಡವಾಳ ತಗೊಳ್ಳೋದು ಹೇಗೆ ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಚಕ್ರವ್ಯೂಹ ಇದು. ಆ ಚಕ್ರವ್ಯೂಹದಲ್ಲಿ ಯಾರೋ ಒಬ್ಬ ದ್ರೋಣ, ಯಾರೋ ಒಬ್ಬ ಭೀಷ್ಮ, ಅವರು ಗೆದ್ಕೊಂಬಂದ್ಬಿಡ್ತಾ ಇದ್ದಾರೆ. ಅವ್ರ ಹತ್ರ ಎಲ್ಲ ಥಿಯೇಟರ್ಸ್ ಇರುತ್ತೆ, ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇರುತ್ತೆ. ಯಾರು ಹೆಂಗಾದರೂ ಹಾಳಾಗೋಲಿ ಅವ್ರು ಮಾತ್ರ ದುಡ್ಡು ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಇದೆ ಇವತ್ತು ಗಾಂಧಿನಗರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.